ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ನಡೀತಾ ಇರತಕ್ಕಂತಹ ಶಿಕ್ಷಕರಿಗೊಂದು ಲೇಖನ ಎಂಬ ವಿಶೇಷ ಪ್ರಸಾರದಲ್ಲಿ ನಿಮ್ಮ ಜೊತೆಯಾಗಿರೋದು ನಿಮ್ಮ ಶರತ್. ಇವತ್ತು ನಾವು ಪ್ರಮುಖವಾಗಿ ಒಂದು ವಿಶೇಷ ಶಾಲೆಯ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಅಂದರೆ ಈ ಒಂದು ಶಾಲೆ ಅಂತಕ್ಕಂಥದ್ದು ವಿಶೇಷದಲ್ಲಿ ವಿಶೇಷ. ಅಂದರೆ ಇಲ್ಲಿ ದೈಹಿಕ ಶ್ರಮ ಕೂಡ ಇರುತ್ತೆ, ಹಾಗೆ ಮಕ್ಕಳ ವಿಕಾಸ ಕೂಡ ಇರುತ್ತೆ. ಅಂತಹ ಒಂದು ಶಾಲೆ ಈ ಒಂದು ಶಾಲೆ. ಇದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಎಂದೇ ಸ್ಥಾಪಿತವಾದಂಥ ಒಂದು ಶಾಲೆ. ಇಲ್ಲಿ ಹೇಗಿದೆ ಪರಿಸರ ಅಂತ ತಿಳ್ಕೋಬೇಕು ಅಂದರೆ ಇವತ್ತಿನ ಲೇಖನವನ್ನು ನಾವು ಕೇಳೋಣ. ಈ ಒಂದು ಶಾಲೆಯನ್ನು ಮಾದರಿಯಾಗಿಟ್ಕೊಂಡು ನಮ್ಮ ಎಲ್ಲ ಶಿಕ್ಷಕ ವರ್ಗದವರು ಕಾರ್ಯನಿರ್ವಹಿಸಿದಾಗ ಮಾತ್ರ ಒಂದು ಉತ್ತಮ ಶಾಲೆ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸಮಾಜದಲ್ಲಿ ತೆರೆಮರೆಯಲ್ಲಿ ಕಾರ್ಯನಿರ್ವಹಿಸ್ತಿರತಕ್ಕಂತಹ ಇಂತಹ ಶಿಕ್ಷಣ ಸಂಸ್ಥೆಗಳು ಇಂದಿಗೂ ಕೂಡ ಮಾದರಿಯಾಗಿ ನಿಂತಿರೋದನ್ನು ನಾವು ವಿಶೇಷವಾಗಿ ಗಮನಿಸ್ತೇವೆ.
ಲೇಖನ್ ಮಕ್ಕಳ ಏಕಾಸದ ಹಾದಿಯಲ್ಲಿ ಹೊಸೂರು ವಿದ್ಯಾಮಂದಿರ್. ಪರಮೇಶ್ವರಯ್ಯ ಸೊಪ್ಪಿಮಠ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಹಗರಿಬೊಮ್ಮನಹಳ್ಳಿ. Lego 2 da 9341444865 ಮಾಡುತ್ತಲೇ ಇರುತ್ತಾರೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಎಂದರೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹೊಸೂರಿನ ಸರಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ. ಬಾದಾಮಿಯಿಂದ ಬನಶಂಕರಿ ಮೂಲಕ 15 ಕಿಮೀ ಸಾಗಿದರೆ ದೊರೆವ ಪುಟ್ಟ ಗ್ರಾಮ ಹೊಸೂರು. 750 ಮನೆಗಳಿರುವ ಗ್ರಾಮದಲ್ಲಿ 6,000 ಜನಸಂಖ್ಯೆ ಇದೆ. ಒಣಬೇಸಾಯ ನಂಬಿದ ರೈತರು, ಕೂಲಿ ಕಾರ್ಮಿಕರು, ಹಿಂದುಳಿದವರೇ ಹೆಚ್ಚಾಗಿರುವ ಸಬಲವಲ್ಲದ ಆರ್ಥಿಕವಾಗಿ ಕುಗ್ರಾಮ. ಇಂತಹ ಗ್ರಾಮದಲ್ಲಿ ಶೈಕ್ಷಣಿಕ ಕಂಪನ್ನು ಹರಡುವುದರ ಜೊತೆಗೆ ಬದುಕನ್ನು ಬೇಕಾದ ಎಲ್ಲ ಸರಕಾರಿ ಶಾಲೆಗಳೆಂದರೆ ಮೂಗು ಮುರಿವವರೇ ಹೆಚ್ಚು. ಅಲ್ಲಿ ಸರಿಯಾದ ಸೌಲಭ್ಯಗಳಿರುವುದಿಲ್ಲ, ಗುಣಮಟ್ಟದ ಶಿಕ್ಷಣ ಸಿಗುವುದಿಲ್ಲ. ಆದರಲ್ಲೂ ಕೆಲವು ಶಾಲೆಗಳಲ್ಲಿ ಮಾತ್ರ ಪಥ್ಯ ಮತ್ತು ಮನೆಕೆಲಸ ಮಾಡಿಸುತ್ತಾರೆ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಹೆಚ್ಚಿನ ಒತ್ತು ನೀಡುತ್ತಿಲ್ಲ ಎನ್ನುವವರು ನಮ್ಮ ನಡುವೆ ಇದ್ದಾರೆ. ಆದರೆ ಈ ಎಲ್ಲಾ ಮಾತುಗಳಿಗೆ ಅಪವಾದ ಎಂಬಂತೆ ಅತ್ಯಂತ ವಿಶಿಷ್ಟವಾಗಿ ನಡೆಯುವ ಹಲವು ಶಾಲೆಗಳು ಮತ್ತು ಶಿಕ್ಷಕರು ನಮ್ಮ ನಡುವೆ ಇದ್ದಾರೆ. ಅಂಥವರು ಎಲೆಮರೆಯ ಕಾಯಾಗಿ ತಮ್ಮ ಕಾಯಕವನ್ನು ಮಜಲುಗಳನ್ನು ಕಲಿಸುವ ನಂದನವನವೇ ಸರಕಾರಿ ಹೆಣ್ಣುಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ. 215 ವಿದ್ಯಾರ್ಥಿನಿಯರು ಅಧ್ಯಯನ ಮಾಡುತ್ತಿರುವ ಈ ಶಾಲೆಯು ಕೈತೋಟ, ಹೂದೋಟ, ಸ್ವಯಂ ಉದ್ಯೋಗ ತರಬೇತಿ, ಸಂಗೀತ, ಸಾಮಾನ್ಯ ಜ್ಞಾನ, ಕಂಪ್ಯೂಟರ್, ಪರಿಸರ ಕಾಳಜಿ, ತಾಜಾ ಬಿಸಿ ಊಟ ಹೀಗೆ ಎಲ್ಲಾ ಸೌಲಭ್ಯಗಳ ಜೊತೆಗೆ ಭಾವಿ ಪ್ರಜೆಗಳಿಗೆ ನೈತಿಕತೆಯ ಪಾಠ ಹೇಳುವ ಜೀವಂತ ದೇವಾಲಯವಾಗಿದೆ ಎಂದರೆ ಅತಿಶಯೋಕ್ತಿಯೇನಲ್ಲ. ಲೇಖನ್ ಶಾಲೆಯ ಮುಖ್ಯಗುರುಗಳಾಗಿ 200600 ಕಾರ್ಯ ನಿರ್ವಹಿಸುತ್ತಿರುವ ಎನ್ಎ ಘಂಟಿಯವರು ತಮ್ಮ ಶಿಕ್ಷಕರ, ಗ್ರಾಮಸ್ಥರ ಮತ್ತು ಅಧಿಕಾರಿಗಳ ನೆರವಿನಿಂದ ಮತ್ತು ಸಮಾನ ಮನಸ್ಕರಾಗಿ ಎಲ್ಲರೂ ಕೆಲಸ ಮಾಡಿರುವುದರಿಂದ ಇದನ್ನೊಂದು ಪರಿಪೂರ್ಣ ಶಾಲೆಯನ್ನಾಗಿ ಪರಿವರ್ತಿಸಬೇಕು ಎನ್ನುವ ಅವರ ಕನಸು ಈಗ ಸಾಕಾರಗೊಂಡಿದೆ. ಮುಖ್ಯಗುರುಗಳ ಜೊತೆಗೆ SB Nidagandi, LD Meti, Shrimati PC Hadimani, KN Rathod, SG Bareka, Shrimati SI ಬಸಾಪುರರಂತಹ ಕ್ರಿಯಾಶೀಲ ಮತ್ತು ಜವಾಬ್ದಾರಿಯುತ ಶಿಕ್ಷಕರ ತಂಡವನ್ನು ಹೊಂದಿರುವ ಈ ಶಾಲೆ ಮಕ್ಕಳು ಯಾವುದೇ ಹಿಂಜರಿಕೆ ಇಲ್ಲದೆ ಆತ್ಮವಿಶ್ವಾಸದಿಂದ ಓಡಾಡುವ ಮತ್ತು ಎಲ್ಲ ರೀತಿಯ ಬೆಳವಣಿಗೆಯಾಗುತ್ತಿರುವುದನ್ನು ಕಾಣುತ್ತೇವೆ. ನಮ್ಮನ್ನು ಕೈಸಿ ಕರೆಯುತ್ತವೆ. ಹನಿ ನೀರಾವರಿ ಯೋಜನೆ ಅಳವಡಿಸಿರುವುದರಿಂದ ಚಿಕ್ಕಮಕ್ಕಳು ಈ ತೋಟಕ್ಕೆ ತಮ್ಮ ಕೈ ಜೋಡಿಸುತ್ತಾರೆ. ಬಿಸಿಯೂಟಕ್ಕೆ ಅಗತ್ಯವಾದ ಎಲ್ಲಾ ತರಕಾರಿ ಇಲ್ಲಿ ಬೆಳೆಯಲಾಗುತ್ತಿದೆ. ಬಿಸಿ ಊಟದಲ್ಲಿ ತಿಂಗಳಿಗೊಮ್ಮೆ ಇಡ್ಲಿ ಸಾಂಬಾರ್ ಪ್ರತಿ ಗುರುವಾರ. ಶಾಲೆಯ ಆವರಣ ಪ್ರವೇಶಿಸುತ್ತಿದ್ದಂತೆ ಇದೊಂದು ಸಸ್ಯಶ್ಯಾಮಲೆ ಎಂಬುದು ಎಲ್ಲರಿಗೂ ಮನನವಾಗುತ್ತದೆ. ತೆಂಗು, ಬಾದಾಮಿ, ಬಂಗಾಳಿ, ಆಶೋಕ್ ಮುಂತಾದ ಮರಗಳು, ಅಮೃತಬಳ್ಳಿ, ತುಳಸಿ, ಲೋಳೆಸರ, ಕಾಮಕಸ್ತೂರಿ, ಔಷಧ ಸಸ್ಯಗಳು, ದಾಸವಾಳ, ಮಲ್ಲಿಗೆ, ಗುಲಾಬಿ ಹೂವಿನ ಗಿಡಗಳು, ಸೌತೆ, ಮೂಲಂಗಿ, ತುಪ್ಪರಿ, ಚೌಳಿ, ನುಗ್ಗೆ, ಬದನೆ, ಟಮೋಟ, ಮೆಣಸಿನಕಾಯ ಮತ್ತು ಪಪ್ಪಾಯಿ ಗಿಡಗಳು. ಮಜ್ಜಿಗೆ, ಹುಳಿ ಅನ್ನ ವಿಶೇಷ ಭೋಜನ ಇರುತ್ತದೆ. ಎರೆಹುಳು ಗೊಬ್ಬರದ ಘಟಕವನ್ನು ಶಾಲೆಯಲ್ಲಿ ಸ್ಥಾಪಿಸಲಾಗಿದೆ. ಮಕ್ಕಳಿಗೆ ಇವುಗಳ ಮಹತ್ವ ಮತ್ತು ಬಳಕೆ ಕುರಿತು ಜ್ಞಾನ ನೀಡುತ್ತಾ ಸ್ವಾವಲಂಬಿಗಳಾಗಲು ಅಣಿಗೊಳಿಸಲಾಗುತ್ತಿದೆ. ಹಾಗಾಗಿ 2013-14ನೇ ಸಾಲಿನ ಜಿಲ್ಲಾ ಪರಿಸರ ಮಿತ್ರಶಾಲೆ ಎಂಬ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಶಾಲೆಯ ಮುಖ್ಯದ್ವಾರದ ಬಳಿ ಸರಸ್ವತಿ ವಿದ್ಯಾಮಂದಿರವನ್ನು ನಿರ್ಮಿಸಲಾಗಿದೆ.
ಈ ದೇಗುಲದಲ್ಲಿ ಸಂಗೀತ ಪಾಠಗಳನ್ನು ಶಾಲಾ ಶಿಕ್ಷಕರು ಹೇಳಿಕೊಡುತ್ತಿದ್ದಾರೆ. ಭಕ್ತಿಗೀತೆ, ದಾಸ ಸಾಹಿತ್ಯ, ಭಜನೆಗಳನ್ನು ಮಕ್ಕಳಿಂದ ಹಾಡಿಸಿ ನಾಡಿನ ಪರಂಪರೆಯನ್ನು ಮುಂದುವರೆಸಲು ಮಕ್ಕಳಿಗೆ ವೇದಿಕೆ ಕಲ್ಪಿಸಲಾಗಿದೆ. ಸಂಗೀತವನ್ನು ಶಾಲಾನಂತರ ಮತ್ತು ಪ್ರತಿ ಶನಿವಾರ ಭಾನುವಾರ ಹೇಳಿಕೊಡಲಾಗುತ್ತಿದೆ. ಅದರ ಫಲವಾಗಿ ಈ ಶಾಲಾ ಬಾಲಕಿಯರು ಪ್ರತಿಭಾ ಕಾರಂಜಿಯಲ್ಲಿ 3 ಬಾರಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟದಲ್ಲಿ ಸ್ಪರ್ಧಿಸಿದ್ದಾರೆ.
शुक्रिया।